ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ತಮ್ಮ ಎದುರು ಈ ಬೆಳಗು ಹಾಜರಾಗಿದ್ದೀನಿ. ನನ್ನ ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ತಾವು ಮರಿಬೇಡಿ. ನನ್ನ ಜೊತೆಗೆ ನಿಲ್ಲಿ, ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ನನ್ನ GPay ನಂಬರನ್ನು ಕೊಟ್ಟಿದ್ದೀನಿ, ತಾವು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಅದರಂತೆಯೇ ಏನೋ ಅಳಿಲು ಕಾಣಿಕೆ ಅಂತ ತಾವು ಕೊಟ್ಟರು ಸಾಕು, ನನ್ನ ಸ್ವತಂತ್ರ ಪತ್ರಿಕೋದ್ಯಮ ಮಾತು ಉಳಿಯುತ್ತೆ. ಎಸ್, ಎನಿವೆ, ಇನ್ನು ಒಂದೆರಡು ಗಂಟೆಗಳು ಮಾತ್ರ ಭಾರತದ ಚಂದ್ರಯಾನ ಮೂರು ಈ ಯೋಜನೆ ಏನಿದೆ ಅದರಂತೆ ಚಂದ್ರಲೋಕಕ್ಕೆ ನಮ್ಮ ರಾಕೆಟ್ ಹಾರಲಿದೆ. ಸೊ ಇದೊಂದು ಅದ್ಭುತವಾದ ಕ್ಷಣ ಭಾರತೀಯರ ಪಾಲಿಗೆ. ಹಾಗೆಯೇ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಭಾರತದ ಸಾಧನೆಯನ್ನು ತೋರಿಸುವಂತಹದ್ದು, ನಾವೆಲ್ಲ ಹೆಮ್ಮೆ ಪಡುವಂಥದ್ದು. ಹಾಗೆಯೇ ವಿಶ್ವದ ಹಲವು ರಾಷ್ಟ್ರಗಳು ಭಾರತದತ್ತ ನೋಡ್ತಾ ಇವೆ. ಬಹಳ ಮುಖ್ಯವಾಗಿ ನಾವು ಸಾಫ್ಟ್ ಲ್ಯಾಂಡಿಂಗ್ ಮಾಡಬೇಕಾದ್ದು ಭಾಳ ಮುಖ್ಯ. ನಾವು ಚ ಚಂದ್ರನ ದಕ್ಷಿಣ ಭಾಗದಲ್ಲಿ ನಮ್ಮ ಏನು ರೋವರ್ ಇದು ಇಳಿತಾ ಇದೆ. ಸೊ ಅದು ಕಠಿಣವಾದ ಪ್ರದೇಶ. ಸೊ ಆ ದಕ್ಷಿಣ ಭಾಗದಲ್ಲಿ ಇಳಿಯುವಂಥದ್ದೇನಿದೆ ಅದು ಸಾಫ್ಟ್ ಲ್ಯಾಂಡಿಂಗ್ ಇಂಪಾರ್ಟೆಂಟ್. ಎನಿವೆ ಎಲ್ಲರ ನಿರೀಕ್ಷೆ ಇದೆ ನಮಗೆ ಇದು ಯಶಸ್ವಿಯಾಗಲಿ ಅನ್ನುವುದನ್ನು ನಾವು ಆಶಿಸ್ತಾ ಇದ್ದೀವಿ. ಸೊ ಈ ಸಂಜೆ ನಾಲ್ಕು ಗಂಟೆ ನಂತರ ಇದು ಉಡ್ಡಯನಗೊಳ್ಳಲಿದೆ. ಸೊ ಈ ಇಸ್ರೋ ಸಂಸ್ಥೆಯ ಈ ಸಾಧನೆ ಏನಿದೆ, ಈ ಸಾಧನೆಯ ಕೀರ್ತಿ ಯಾರಿಗೆ ಸಲ್ಲಬೇಕು ಅನ್ನೋದು ಈ ಪ್ರಶ್ನೆ ನನ್ನಲ್ಲಿ ಉದ್ಭವಿಸುವುದಕ್ಕೆ ಬಹಳ ಮುಖ್ಯವಾದ ಕಾರಣ ಅಂತಂದರೆ, ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಯವರು ಈಗ ಫ್ರಾನ್ಸ್ನಲ್ಲಿದ್ದಾರೆ. ಅವರು ನಿನ್ನೆ ಭಾರತೀಯ ಡೈಸ್ಪೊರಾ ಅಂದರೆ ಭಾರತೀಯ ಮೂಲದವರು ಏನಿದ್ದಾರೆ ಅವರನ್ನು ಉದ್ದೇಶಿಸಿ ಭಾಷಣ ಮಾಡಿದರು. ಭಾರತದ ಸಾಧನೆಯ ಪಟ್ಟಿಯನ್ನು ಅವರು ಫ್ರಾನ್ಸ್ನಲ್ಲಿರುವ ಅನಿವಾಸಿ ಭಾರತೀಯರ ಮುಂದೆ ಇಟ್ಟರು. ಸೊ ಹಾಗೆಯೇ ಅವರು ಈ ಚಂದ್ರಯಾನದ ವಿಚಾರವನ್ನು ಕೂಡ, ಚಂದ್ರಯಾನ ಮೂರು ಈ ವಿಚಾರನ ಅವರು ಪ್ರಸ್ತಾಪ ಮಾಡಿದರು. ಸೊ ಇನ್ನೇನು ಎದೆ ದಡ್ಕನ್ ಅಂತ ಎದೆ ಇದು ಜಾಸ್ತಿ ಆಗ್ತಾ ಇದೆ, ಹೋಗ್ತಾ ಇದೆ ಅಂತ. ನಂತರ ಭಾರತ, ಅವರು ಹೇಳಿದ್ದು ಭಾರತ ಬದಲಾಗುತ್ತಿದೆ ಅಂತ. ಆ ಬದಲಾಗುತ್ತಿರುವ ಭಾರತದ ಬಗ್ಗೆ ಮಾತನಾಡ್ತಾ ಅವರು ಚಂದ್ರಯಾನ ಮೂರನ್ನು ಪ್ರಸ್ ಪ್ರಸ್ತಾಪಿಸಿದರು. ಅವರ ದೃಷ್ಟಿಯಲ್ಲಿ ಭಾರತ ಯಾವಾಗ ಬದಲಾಗ್ತಾ ಇದೆ? ಎರಡು ಸಾವಿರದ ಹದಿನಾಲ್ಕರ ನಂತರ ಭಾರತ ಬದಲಾಗ್ತಾ ಇದೆ. ವಾಜಪೇಯಿ ಅವರು ಇದ್ದಾಗ ಅವರು ಬಿ ಜೆ ಪಿ ಪ್ರಧಾನಿ ಆಗಿದ್ದರು, ಎನ್ ಡಿ ಎ ಇದ್ದರೂ ಕೂಡ ಅವರಿದ್ದಾಗ ಬದಲಾಗಿಲ್ಲ. ಮೋದಿಯವರ ಪ್ರಕಾರ ಎರಡು ಸಾವಿರದ ಹದಿನಾಲ್ಕರಿಂದ ಭಾರತ ಬದಲಾಗ್ತಾ ಇದೆ.
ಸೊ ಹೀಗಾಗಿ ಅದರ ಜೊತೆಗೆ ಅವರು ಚಂದ್ರಯಾನ ಮೂರರ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದರಿಂದ ಈ ಇಸ್ರೋ ಕೂಡ ಎರಡು ಸಾವಿರದ ಹದಿನಾಲ್ಕರ ನಂತರ ಪ್ರಾರಂಭ ಆಯಿತೇನೋ ಅನ್ನುವ ಅನುಮಾನ ಜನರಿಗೆ ಮೂಡ್ಬೋದು. ಹಾಗೇನೋ ಬಹಳಷ್ಟು ಜನ ಭಕ್ತರು ಹಾಗೆ ಅಂದ್ಕೊಂಡಿದ್ದಾರೆ, ಇಸ್ರೋ ಏನಿದೆ ಇಸ್ರೋ ಎರಡು ಸಾವಿರದ ಹದಿನಾಲ್ಕರ ನಂತರ ಪ್ರಾರಂಭ ಆಗಿರಬೇಕು, ಅದಕ್ಕೂ ಮೊದಲು ಇರಲಿಲ್ಲ ಅದು ಅಂತ. ಸೊ ಏನೇ ಇರಲಿ, ಈ ಯಶಸ್ಸಿನ ಪಯಣದ ಸಂದರ್ಭದಲ್ಲಿ ನಾನು ಇಸ್ರೋದ ಬಗ್ಗೆ ಒಂದೆರಡು ವಿಚಾರಗಳನ್ನು ತಮಗೆ ತಿಳಿದುಕೊಳ್ಳಲೇಬೇಕು. ಯಾಕೆಂದರೆ ನಮಗೆ ಪ್ರಧಾನಿಯವರ ಮಾತಿನಲ್ಲಿ ಅಂತಹ ಇತಿಹಾಸದ ನೆನಪುಗಳಿಲ್ಲ. ನಮ್ಮಲ್ಲೊಂದು ಮಾತಿದೆ, ಯಾರು ಇತಿಹಾಸವನ್ನು ನೆನಪು ಇಟ್ಟುಕೊಳ್ಳಲಾರರೋ ಅವರು ಭವಿಷ್ಯವನ್ನು ರೂಪಿಸಲಾರರು, ವರ್ತಮಾನದಲ್ಲಿ ಮುನ್ನಡೆಯಲಾರರು. ಆದ್ದರಿಂದ ಪ್ರಧಾನಿಯವರ ಭಾರತ ಎರಡು ಸಾವಿರದ ಹದಿನಾಲ್ಕರ ನಂತರ ಪ್ರಾರಂಭ ಆಗುತ್ತೆ, ಮೋದಿಯವರ ಭಾರತ ಎರಡು ಸಾವಿರದ ಹದಿನಾಲ್ಕರ ನಂತರ ಪ್ರಾರಂಭ ಆಗುತ್ತೆ, ಭಕ್ತರ ಭಾರತ ಎರಡು ಸಾವಿರದ ಹದಿನಾಲ್ಕರ ನಂತರ ಪ್ರಾರಂಭ ಆಗುತ್ತೆ, ಆರ್ ಎಸ್ ಎಸ್ನವರ ಭಾರತ ಎರಡು ಸಾವಿರದ ಹದಿನಾಲ್ಕರ ನಂತರ ಪ್ರಾರಂಭ ಆಗುತ್ತೆ. ಇವರೆಲ್ಲ ಎರಡು ಸಾವಿರದ ಹದಿನಾಲ್ಕರ ನಂತರ ಹುಟ್ಟಿದವರು. ಈ ದೇಶದಲ್ಲಿರುವ ಬಹುತೇಕ ಇನ್ಸ್ಟಿಟ್ಯೂಷನ್ಗಳೆಲ್ಲ ಏನಿವೆ ಎರಡು ಸಾವಿರದ ಹದಿನಾಲ್ಕರ ನಂತರ ಪ್ರಾರಂಭ ಆಯಿತು ಅಂತೇಳಿ ಜನ ತಪ್ಪು ತಿಳಿಬೋದು. ಸೊ ಆದ್ದರಿಂದ ಭಾರತದ ಬಾಹ್ಯಾಕಾಶ ಕಾರ್ಯಕ್ರಮಗಳು ಪ್ರಾರಂಭ ಆದದ್ದು ಯಾವಾಗ ಅದನ್ನು ತಿಳಿಸುವ ಯತ್ನ ಮಾಡ್ತೇನೆ. ಯಾಕಂದರೆ ಜನರ ತಪ್ಪು ಗ್ರಹಿಕೆ ಏನಿದೆ ಅದನ್ನು ನಾನು ಸರಿಪಡಿಸ್ಬೇಕಂತ ನನ್ನ ಕರ್ತವ್ಯ ಆ್ಯಸ್ ಎ ಜರ್ನಲಿಸ್ಟ್. ಸೊ ಭಾರತದ ಬಾಹ್ಯಾಕಾಶ ಕಾರ್ಯಕ್ರಮ ಪ್ರಾರಂಭವಾದ್ದು ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ. ಯಾವಾಗ ಹೇಳಿ? ನೈನ್ಟೀನ್ ಸಿಕ್ಸ್ಟಿ ತ್ರೀ, ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ಭಾರತದ ಬಾಹ್ಯಾಕಾಶ ಕಾರ್ಯಕ್ರಮಗಳ ಪ್ರಾರಂಭ ಆದವು. ಸೊ ಅರವತ್ತ್ಮೂರರಲ್ಲಿ ಮೊದಲು ರಾಕೆಟ್ ಉಡ್ಡಯನ ಕೇಂದ್ರವನ್ನು ನಮ್ಮಲ್ಲಿ ಪ್ರಾರಂಭ ಮಾಡಲಾಯಿತು ಸಿಕ್ಸ್ಟಿ ತ್ರೀದಲ್ಲೇ. ಅದಾದ ಮೇಲೆ ಸೊ ಏನು ಡಿಪಾರ್ಟ್ಮೆಂಟ್ ಆಫ್ ಸ್ಪೇಸ್ ಅಥವಾ ಬಾಹ್ಯಾಕಾಶ ಇಲಾಖೆ ಅನ್ನೋದಿದೆಯಲ್ಲ, ಅದು ಪ್ರಾರಂಭ ಆದ್ದು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ. ಮೋದಿ ಬಂದ ಮೇಲಲ್ಲ, ಬಿ ಜೆ ಪಿ ಬಂದ ಮೇಲೆ ಅಲ್ಲ, nineteen seventy two department of space ಪ್ರಾರಂಭ ಆಗಿತ್ತು. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಇದು ಪ್ರಾರಂಭ ಆದ ಮೇಲೆ ಸೊ ಡಿಪಾರ್ಟ್ಮೆಂಟ್ ಆಫ್ ಸ್ಪೇಸ್ನ ಅಡಿಯಲ್ಲಿ ಇಸ್ರೋ ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಪ್ರಾರಂಭ ಆಯಿತು. ಈ ಡಿಪಾರ್ಟ್ಮೆಂಟ್ ಆಫ್ ಸ್ಪೇಸ್ ಮತ್ತು ಇಸ್ರೋ ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಎರಡು ಪ್ರಾರಂಭ ಆದದ್ದು ಬೆಂಗಳೂರಿನಲ್ಲಿ, ಗೊತ್ತಲ್ವಾ? ಸೊ ನಮಗೆಲ್ಲ ಹೆಮ್ಮೆ ಸಂತೋಷ ಪಡುವುದಕ್ಕೆ ಕಾರಣ ಇದೆ. ಎಪ್ಪತ್ತೆರಡರಲ್ಲಿ ಅದು ಪ್ರಾರಂಭ ಆಯಿತು. ಇದುವರೆಗೆ ಇಸ್ರೋ ನೂರ ಅರವತ್ತಾರು ಮಿಷನ್ಗಳನ್ನು ಪೂರೈಸಿದೆ.
One sixty six missions has been implemented or completed by ISRO. ಎರಡು ಸಾವಿರದ ಹದಿನಾಲ್ಕರ ನಂತರ ಏನಿದೆ, ಎಷ್ಟು ಮಿಷನ್ಗಳು ಅಂದರೆ ಐವತ್ತ್ಮೂರು ಮಿಷನ್ಗಳು. ಸೊ ಏನಿದೆ, ಮೊದಲು ಭಾರತದಲ್ಲಿ ನಿಮಗೆ ನಾವು ಪಿ ಎಸ್ ಎಲ್ ವಿ ತಂತ್ರಜ್ಞಾನ ಇದೆಯಲ್ಲ, P S L V, G S L V ಅಂತ ಎರಡು ತಂತ್ರಜ್ಞಾನಗಳಿವೆ ಉಡ್ಡಯನಕ್ಕೆ ಸಂಬಂಧಪಟ್ಟಾಗೆ. ಸೊ ನೀವು ಜಿ ಎಸ್ ಎಲ್ ವಿಗೆ ಕ್ರಯೋಜೆನಿಕ್ ಎಂಜಿನ್ ಟೆಕ್ನಾಲಜಿ ಏನಿದೆ ಅದು ಗೊತ್ತಿರಬೇಕು. ಅದು ಟೆಕ್ನಾಲಜಿ ಆಗಿರೋದ್ರೆ ಅದ್ರ ಬಗ್ಗೆ ತಕ್ಷಣ ಹೇಳೋಕ್ಕೋಗಲ್ಲ, ಅದ್ರ ಇತಿಹಾಸ ಒಂದು ಸ್ವಲ್ಪ ತಮಗೆ ನೆನಪು ಮಾಡ್ತೀನಿ. ಸೊ ಮೊದಲ ಭಾರತದ ಉಪಗ್ರಹ ಹಾರಿದ್ದು ಹತ್ತೊಂಬತ್ತು ನೂರ ಎಪ್ಪತ್ತೈದು ಏಪ್ರಿಲ್ ಹತ್ತೊಂಬತ್ತರಂದು ಆರ್ಯಭಟ. ಯಾವಾಗ ಹೇಳಿ? ಹತ್ತೊಂಬತ್ತು ನೂರ ಎಪ್ಪತ್ತೈದು ಏಪ್ರಿಲ್ ಹತ್ತೊಂಬತ್ತು ಮೊದಲ ಉಪಗ್ರಹವನ್ನು ಇಸ್ರೋ ಹಾರಿಸ್ತು, ಅದು ಆರ್ಯಭಟ. ಆರ್ಯಭಟ ಅನ್ನುವುದು ಇಂಡಿಯಾದ ಆಸ್ಟ್ರಾಲಜರ್ ಅವನು. ಸೊ ಆಗಿನ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಇಸ್ರೋ ಮೊದಲ ಉಪಗ್ರಹವನ್ನು ಹಾರಿಸ್ತು. ಎರಡು ಸಾವಿರದ ಹದಿನಾಲ್ಕರ ನಂತರ ಅಲ್ಲ, ಪ್ಲೀಸ್ ಪ್ಲೀಸ್ ದಯವಿಟ್ಟು ಎರಡು ಸಾವಿರದ ಹದಿನಾಲ್ಕರ ನಂತರ ಆರ್ಯಭಟ ಹಾರಿಸಿದ್ರು ಮೊದಲದಲ್ಲ, ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಹಾರಿಸಲಾಯಿತು. ಎರಡನೇ ಉಪಗ್ರಹವನ್ನು ಹಾರಿಸಿದ್ದು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ, ಅದಕ್ಕೂ ಭಾಸ್ಕರ ಅಂತ ಹೆಸರಿಟ್ಟಿದ್ದರು. ಕಾಂಗ್ರೆಸ್ಸಿಗೆ ಹಿಂದೂ ವಿರೋಧಿ ಅನ್ನೊಂದು ಇನ್ನೊಂದು ಹೇಳ್ತಾರೆ, ಅವ್ರು ಶೋಯಿಸಮ್ ಮಾಡ್ತಿರಲಿಲ್ಲ. ಆರ್ಯಭಟ ಒಬ್ಬ ಎಸ್ಟ್ರಾಲಜರ್ನ ಹೆಸರಿಟ್ಟಿದ್ರು. Bhaskaracharya was a mathematician ಇಂಡಿಯಾದಲ್ಲಿ. ಸೊ ಅವರ ಹೆಸರಿನಲ್ಲಿ ಎಂಬತ್ತೊಂಬತ್ತರಲ್ಲಿ ಏನು ಸೂಕ್ಷ್ಮಗ್ರಾಹಿ ಉಪಗ್ರಹವನ್ನು ಹಾರಿಸಲಾಯಿತು. ಅದು ಫಸ್ಟ್ ಟೈಮು ಕೇಳಿಸ್ಕೊಳ್ಳಿ, ಅವರು ಟಿ ವಿ ಕ್ಯಾಮ್ರಾವನ್ನು ಅದು ತೆಗೆದುಕೊಂಡು ಹೋದದ್ದು ಭಾಸ್ಕರದಲ್ಲಿ. ಸೊ ಅದಾದ ಮೇಲೆ ಭಾರತ ತನ್ನದೇ ಆದ ಸ್ಯಾಟಲೈಟ್ ಲಾಂಚಿಂಗ್ ವೆಹಿಕಲ್ನ ಮಾಡಬೇಕು ಅಂತ ಟ್ರೈ ಮಾಡ್ತು. ಫಸ್ಟ್ they tried ಇನ್, ಅದು ನೈನ್ಟೀನ್ ಸೆವೆಂಟಿ ನೈನ್ದಲ್ಲಿದೆ, ಅದು ಇದೇ ಅವಧಿಯಲ್ಲಿ ರೋಹಿಣಿ ಅಂತ, that failed. ಯಾಕಂದರೆ ಈ ಬಾಹ್ಯಾಕಾಶ ತಂತ್ರಜ್ಞಾನದಲ್ಲಿ it's not so easy. ಕುತ್ಕೊಂಡು ಭಾಷಣ ಹೊಡೆದಷ್ಟು ಈಸಿ ಅಲ್ಲ. ಎಲ್ಲ ಹೋಗ್ಬಿಟ್ಟು ಭಾಷಣ ಹೊಡೆದ್ಬಿಟ್ಟು ಯಾರೋ ಭಾಷಣ ಕೊಟ್ಟಿದ್ದನ್ನು ಹೇಳ್ಬಿಟ್ಟು ಅಥವಾ ಟೆಲಿಪ್ರಾಂಪ್ಟರ್ ಇಟ್ಕೊಂಡು ಮಾತಾಡ್ದಂಗಲ್ಲ. ವಿಜ್ಞಾನಿಗಳ ಶ್ರಮ ಬೇಕು. ಅದು ಒಬ್ಬರ ವಿಜ್ಞಾನದ ಮುಗಿಯಲ್ಲ, ಸತತವಾಗಿ ಕಂಟಿನ್ಯೂಯಸ್ ಆಗಿ ಯತ್ನಗಳು ನಡೆ, ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅನ್ನುವಂಥ ಮಾಡಬೇಕಾಗತ್ತೆ. ಸೊ ಭಾರತೀಯ ವಿಜ್ಞಾನಿಗಳು, ಇಸ್ರೋ ವಿಜ್ಞಾನಿಗಳು, they did it. So seventy ನೈನ್ದಲ್ಲಿ fail ಆಯಿತು. ಮತ್ತೆ ಹಾಗೇನೆ ಆ ನೈನ್ಟೀನ್ ಏಯ್ಟಿದಲ್ಲಿ ರೋಹಿಣಿ ಆರ್ ಎಸ್. ಸೊ ಇದು ಕೂಡ ನಮ್ಮ ರೋಹಿಣಿ ಎಲ್ಲ ಕೂಡ ನಮ್ಮ ಲಾಂಚಿಂಗ್ ವೆಹಿಕಲ್ ಏನು ಸ್ಯಾಟಲೈಟ್ ಲಾಂಚಿಂಗ್ ವೆಹಿಕಲಿಗೆ ಸಂಬಂಧಪಟ್ಟಾಯಿತು. ಅದಾದ ಮೇಲೆ ಎಂಬತ್ತೊಂದರಲ್ಲಿ ಸಂಪರ್ಕ ಉಪಗ್ರಹಗಳ ಯುಗ ಈ ದೇಶದಲ್ಲಿ ಪ್ರಾರಂಭ ಆಯಿತು. ಅದನ್ನು ಪ್ರಾರಂಭ ಮಾಡಿದ್ದು ಇಸ್ರೋ. ಸಂಪರ್ಕ ಉಪಗ್ರಹಗಳನ್ನು ಹಾರಿಬಿಡುವಂತಹದ್ದು ಅದು ನೈನ್ಟೀನ್ ಏಯ್ಟಿ ಒನ್ದಲ್ಲಿ ಪ್ರಾರಂಭ ಆಯಿತು. ಸೊ ಏಯ್ಟಿ ಟೂದಲ್ಲಿ INSAT one way one A INSAT one ಎಯನ್ನು ಗಗನಕ್ಕೆ ಹಾರಿಬಿಡಲಾಯಿತು. ಅದು ಎಲ್ಲ ಒಂದು ರೀತಿ ಕಮ್ಯುನಿಕೇಷನ್ ಕ್ರಾಂತಿ ಪ್ರಾರಂಭ ಆದದ್ದು ಆವಾಗ. ಚಾನಲ್ಗಳು ಬರೋದಕ್ಕೆ, ಯು ಸಿ ಟಿ ವಿ ಚಾನಲ್ಗಳು ಇನ್ನೊಂದು ಮತ್ತೊಂದು ಬರೋದಕ್ಕೆ ಅದು ಪ್ರಾರಂಭ ಆಯಿತು. ಸೊ ಇದು ಸತತವಾಗಿ, ಆದರೆ ನಮಗೆ ಕ್ರಿಯೋಜೆನಿಕ್ ಎಂಜಿನ್ ಟೆಕ್ನಾಲಜಿ ನಮ್ಮ ಬಳಿ ಇರಲಿಲ್ಲ. ಅದನ್ನು ಬೇರೆಯವರು ಕೊಡೋದಕ್ಕೆ G S L V technology ನಾನು ನಿಮಗೆ ಹೇಳಿದೆ, ಪಿ ಎಸ್ ಎಲ್ ವಿ ಟೆಕ್ನಾಲಜಿಯಲ್ಲಿ ನಾವು ಒನ್ ಸ್ವ ಸಿಕ್ಸ್ಟಿ ಸಿಕ್ಸ್ ಮಿಷನ್ಸ್ಗಳನ್ನ ಕಂಪ್ಲೀಟ್ ಮಾಡಿದ್ವಿ ಅಂತ. G S L V technology is more difficult. Russia ಅದನ್ನು ನಮ್ಗೆ ಕೊಡೋದಕ್ಕೆ ಮುಂದೆ ಬಂತು, ಆಗಿಲ್ಲ, ಕೊಟ್ಟಿಲ್ಲ. ಭಾರತೀಯ ವಿಜ್ಞಾನಿಗಳು ಪ್ರಯತ್ನ ಮಾಡಿದ್ರು. ಅಂದರೆ G S L V cryogenic engine technology ಏನಿದೆ ಅದು ಅತಿ ಭಾರವಾದ ಉಪಗ್ರಹಗಳನ್ನು ಹಾರಿಸಬಲ್ಲದು. ಪಿ ಎಸ್ ಎಲ್ ವಿಯಲ್ಲಿ ಆ ಪ್ರಮಾಣದ ಆ ಗಾತ್ರದ ಇದನ್ನು ಹಾರಿಸೋಕ್ಕಾಗ್ತಿರಲಿಲ್ಲ. ಸೊ ಎರಡು ಸಾವಿರದಲ್ಲಿ ಇಂಡಿಯಾ ಈ ಒಂದು G S L V technology ಅಥವಾ ಕ್ರಯೋಜೆನಿಕ್ ಇಂಜಿನ್ ಟೆಕ್ನಾಲಜಿಯನ್ನು ಅದು ಕರಗತಪಡಿಸಿಕೊಳ್ಳೋದಕ್ಕೆ ಯತ್ನ ಮಾಡ್ತು ಅಂತ. ಅದು ಇಡೀ ನಮ್ಮ ಬಾಹ್ಯಾಕಾಶದ ತಾಂತ್ರಿಕತೆಗಳನ್ನೆಲ್ಲ ಅದು ಬದಲಿಸಿಬಿಡ್ತು. ಸೊ ಅಲ್ಲಿಂದ ಸತತವಾಗಿ ಅಂದರೆ ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ಭಾರತದ ಬಾಹ್ಯಾಕಾಶದ ಈ ಪಯಣಕ್ಕೆ ಅಡಿಗಲ್ಲು ಬಿತ್ತು. ಅಲ್ಲಿ ಪ್ರಾರಂಭ ಆಗಿ ಕೇವಲ ಉಡ್ಡಯನ ಕೇಂದ್ರವನ್ನು ಮೊದಲು ನಾವು ಆರ್ಯಭಟವನ್ನು ಹಾರಿಸಬೇಕಾದ್ರೆ ನಮ್ಮ ಹತ್ರ ಈವನ್ ಉಪಗ್ರಹ ಉಡ್ಡಯನ ತಾಂತ್ರಿಕತೆ ಕೂಡ ಇಲ್ಲ. ರಷ್ಯಾದವನ್ನು ತೆಗೆದುಕೊಂಡು ನಾವು ಹಾರಿಬಿಟ್ಟಿದ್ದು. ಎಲ್ಲಿಂದ ಎಲ್ಲಿಯವರೆಗೆ ಬಂದ್ವಿ ಅಲ್ವಾ? ಇವತ್ತು ಇವತ್ತು ಹೇಗಿದೆ ಅಂದರೆ ಭಾರತ ಎಸ್ ಚಂದ್ರನ ಮೇಲೆ ಮನುಷ್ಯನನ್ನು ಕಳಿಸುವ ಒಂದು ಹಂತಕ್ಕೂ ಬಂದು ತಲುಪಿದೆ. ಎಂಥ ಅದ್ಭುತವಾದ ಪ್ರಯಾಣ ರೀ ಇದು. ಹೇಗೆ ಅರವತ್ತ್ಮೂರರಿಂದ ಪ್ರಾರಂಭವಾಗಿ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಆರ್ಯಭಟ ಎನ್ನುವ ಮೊದಲ ಉಪಗ್ರಹವನ್ನು ಹಾರಿಸಿ, ಎಪ್ಪತ್ತೊಂಬತ್ತರಲ್ಲಿ ಭಾಸ್ಕರವನ್ನು ಹಾರಿಬಿಟ್ಟು, ನಂತರ ಇನ್ಸಾಟ್ ಶ್ರೇಣಿಗಳ ಉಪಗ್ರಹಗಳನ್ನು ಹಾರಿಸ್ತಾ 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 ನಾವು ಇವತ್ತು ಈ ಹಂತಕ್ಕೆ ಬಂದು ತಲುಪಿದ್ದೀವಲ್ಲ. ಆದ್ದರಿಂದ ನಾವು ಈ ಹಂತದಲ್ಲಿ ಸಂತೋಷ ಪಡಬೇಕಾದ್ದು, ಖುಷಿ ಪಡಬೇಕಾದ್ದು ನಮ್ಮ ವಿಜ್ಞಾನಿಗಳ ಏನಿದ್ದಾರೆ ಅವರಿಗಾಗಿ. ಹಾಗೂ ಸತತವಾಗಿ ಅರವತ್ತ್ಮೂರರಿಂದಲ ಭಾರತ ಸರ್ಕಾರ ಏನಿದೆ ಅದು ಇಸ್ರೋ ಬೆಳೆಸುವುದಕ್ಕೆ ಒಂದೊಂದೇ ಸರ್ಕಾರಗಳು ಒಂದೊಂದು ಕಲ್ಲುಗಳನ್ನು ಇಡ್ತಾ ಬೆಳೆಸ್ತಾ ಹೋದವು. ಭಾರತದಲ್ಲಿ ದುಡ್ಡು ಇಲ್ದಿರೋ ಸಂದರ್ಭದಲ್ಲೂ ಕೂಡ ಬಾಹ್ಯಾಕಾಶ ತಂತ್ರಜ್ಞಾನವನ್ನು ನಾವು ಬೆಳೆಸಬೇಕು, ಮುಂದಿನ ಜನಾಂಗಕ್ಕೆ ಬೇಕು ಅಂಥೇಳಿ ಇರುವ ಹಣದಲ್ಲೇನೆ ಈ ಒಂದು ಸಂಶೋಧನೆಗೆ ಇಸ್ರೋಗೆ ಹಣ ತೆಗೆಸಿರುವ ಕೆಲಸವನ್ನು ಅರವತ್ತ್ಮೂರರಿಂದ ಪ್ರಾರಂಭ ಆಯಿತು. ಆವಾಗ ಬಿ ಜೆ ಪಿನೂ ಇರಲಿಲ್ಲ, ಸಂಘ ಪರಿವಾರ ಎಲ್ಲೋ ಕವಾಯತು ಮಾಡ್ತಾ ಕೂತಿದ್ದರು, ಮೋದಿಯವರು ಇರಲಿಲ್ಲ, ಇನ್ಯಾರೂ ಇರಲಿಲ್ಲ. ಸೊ ಹಾಗೆ ಬೆಳೆಸಿಕೊಂಡು ಬರೋ ಹೊತ್ತಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿಯವರು ಪ್ರಧಾನಿಯಾಗುವ ಹೊತ್ತಿಗೆ ಅಂತಹ ಒಂದು ಬೃಹತ್ತಾದ ಅಡಿಪಾಯವನ್ನು ಹಾಕಿ ಇಸ್ರೋ ಬೆಳೆದು ನಿಂತಿತ್ತು. ಅಂತಹ ಬೆಳೆದು ನಿಂತ ಇಸ್ರೋ ಚಂದ್ರಯಾನ ಏನಿದೆ ಸೀರಿಯಸ್ಸನ್ನು ಪ್ರಾರಂಭ ಮಾಡುವುದಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿತ್ತು. ಆ ತೀರ್ಮಾನ ತೆಗೆದುಕೊಂಡದ್ದು ನಾವು ಕ್ರಯೋಜೆನಿಕ್ ಎಂಜಿನ್ ತಂತ್ರಜ್ಞಾನವನ್ನು ಯಾವಾಗ ನಾವು ಅದರಲ್ಲಿ ಒಂದು ಪ್ರಾವೀಣ್ಯತೆಯನ್ನು ಸಾಧಿಸಿದ್ವಿ ಎರಡು ಸಾವಿರ ನಂತರ. ಆವಾಗಿಂದ ಅದು ಮೋದಿ ಬಂದ ಮೇಲೆ ಆದದ್ದಲ್ಲ. ಸತ್ಯವನ್ನು ಇದಕ್ಕೂ ಕೆಲವರಿಗೆ ಕಹಿ ಅನಿಸ್ಬೋದು, ದುಃಖ ಅನಿಸ್ಬೋದು, ಮೋದಿ ಟೀಕೆ ಮಾಡ್ತಾನೆ, ಇವನು ಬಾಯಿ ಬಂದು ಮಾತಾಡ್ತಾನೆ ಅನ್ಬೋದು. ಆದರೆ ಕ್ರೆಡಿಟ್ ಏನಿದೆ, ಯಾರ್ಯಾರಿಗೆ ಯಾವ ಕ್ರೆಡಿಟ್ ಸಲ್ಲಬೇಕೋ ಅವರಿಗೆ ಆ ಕ್ರೆಡಿಟ್ ಸಲ್ಲಬೇಕು. ಅದನ್ನು ಇನ್ನೊಬ್ಬರು ಕಸ್ಕೊಳ್ಳೋಕ್ಕಾಗಲ್ಲ. ಇದು ನನ್ನದೊಬ್ಬನೇ ಅಂತ ನೀವು ಫ್ರಾನ್ಸಿಗೆ ಹೋಗಿ ಜಪಾನಿಗೆ ಹೋಗ್ಬಿಟ್ಟು ಭಾರತ ಪರಿವರ್ತನೆ ಆಗ್ತಾ ಬದಲಾಗ್ತಾ ಇದೆ ಎರಡು ಸಾವಿರದ ಹದಿನಾಲ್ಕರ ನಂತರ, ನಾವು ಅದಾದಮೇಲೆ ನಾವೆಲ್ಲ ಚಂದ್ರಯಾನ ಮಾಡ್ತಿದ್ವಿ ಅಂದರೆ ಜಗತ್ತು ನಗುತ್ತೆ. ಅದಕ್ಕೊಂದು ಅಡಿಪಾಯ ಬೇಕು. ಅದು ಬೆಳೆಯುವುದು ಸುದೀರ್ಘ ಇತಿಹಾಸವನ್ನು. ಆದ್ದರಿಂದ ಇತಿಹಾಸವನ್ನು ಮತ್ತೊಮ್ಮೆ ಆ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರು ಇತಿಹಾಸವನ್ನು ನೆನಪಿನಲ್ಲಿ ಇಟ್ಕೊಳ್ಳಲ್ವೋ, ಯಾರು ಇತಿಹಾಸದಲ್ಲಿ ಯಾರು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಅವರಿಗೊಂದು ಸಣ್ಣ ನಮಸ್ಕಾರ ಹೇಳಲ್ವೋ, ಯಾರು ಅವ್ರ ಹೆಸರು ಹೇಳಲ್ವೋ, ಅವರು ಭವಿಷ್ಯವನ್ನು ರೂಪಿಸಲಾರರು. ಅವರು ಭವಿಷ್ಯವನ್ನು ರೂಪಿಸೋಕೆ ಸಾಧ್ಯ ಇಲ್ಲ. ಕೇವಲ ಭ್ರಮೆಯನ್ನು ಮಾತ್ರ ಸೃಷ್ಟಿಸಬಲ್ಲರು, ಸುಳ್ಳನ್ನು ಮಾತ್ರ ಸೃಷ್ಟಿಸಬಲ್ಲರು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ನನ್ನ ಧ್ವನಿಗೆ ನಿಮ್ಮ ಧ್ವನಿಯನ್ನು ಸೇರಿಸಿ, ನನ್ನ ಧ್ವನಿಗೆ ನಿಮ್ಮ ಶಕ್ತಿಯನ್ನು ತುಂಬಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.